ನಮಸ್ಕಾರ ವೀಕ್ಷಕರೇ, ತಮಿಳುನಾಡು ರಾಜಕೀಯದಲ್ಲಿ ಮತ್ತೆ ಅಣ್ಣಾಮಲೈ ಸೌಂಡ್ ಮಾಡ್ತಾ ಇದ್ದಾರೆ. ಉಸ್ತುವಾರಿ ಜವಾಬ್ದಾರಿಗೆ ರಾಜೀನಾಮೆ ನೀಡಿದ್ದೇ ತಡ ನಾನಾ ರೀತಿಯ ರಾಜಕೀಯ ಚರ್ಚೆಗಳಿಗೆ ಅದು ದಾರಿ ಮಾಡಿಕೊಡ್ತಾ ಇದೆ. ಯಾವ ಕಾರಣಕ್ಕೆ ಈ ನಿರ್ಧಾರ ಅನ್ನೋದಕ್ಕೆ ಅಣ್ಣಾಮಲೈ ಸೂಕ್ತ ಕಾರಣವನ್ನ ನೀಡಿದ್ದಾರೆ. ಆದರೂ ಕೆಲ ತಿಂಗಳುಗಳ ಹಿಂದೆ ಅವರ ಹೇಳಿಕೆ ಅಸಮಾಧಾನದಿಂದ ಕೂಡಿದ್ರಿಂದ ಈ ನಿರ್ಧಾರ ಅದಕ್ಕೆ ತಾಳೆಯಾಗ್ತಾ ಇದೆ. ಬಿಜೆಪಿ ಕಾಲೆಳೆಯೋದಕ್ಕೆ ವಿಪಕ್ಷಗಳಿಗೆ ದಾರಿ ಮಾಡಿಕೊಡ್ತಾ ಇದೆ. ಆದರೆ ಈ ಮಧ್ಯೆ ಇನ್ನೊಂದು ದಿಕ್ಕಲ್ಲಿ ಅಣ್ಣಾಮಲೈ ಈ ಬಾರಿಯ ಚುನಾವಣೆಯಲ್ಲಿ ಸ್ಪರ್ಧಿಸ್ತಾರಾ ಅನ್ನೋ ಲೆಕ್ಕಾಚಾರಗಳು ಕೂಡ ನಡೆದಿದೆ. ಚರ್ಚೆ, ಪ್ಲಾನ್ ಏನೇ ಇದ್ರೂ ಜವಾಬ್ದಾರಿ ನೀಡಿದ ಕೆಲವೇ ದಿನಗಳಲ್ಲಿ ಅದಕ್ಕೆ ರಾಜೀನಾಮೆ ನೀಡ್ತಾರೆ ಅಂದಾಗ ಅದು ಪಕ್ಷದ ಮೇಲೆ ಹಲವು ರೀತಿಯ ಪರಿಣಾಮ ಬೀರೋದು ಕನ್ಫರ್ಮ್ ಎನ್ನಿಸ್ಕೊಳ್ಳುತ್ತೆ. ಹಾಗಿದ್ರೆ ಅಣ್ಣಾಮಲೈಗೆ ಯಾವ ಕ್ಷೇತ್ರಗಳಲ್ಲಿ ಜವಾಬ್ದಾರಿ ನೀಡಿದ್ರು, ಅಣ್ಣಾಮಲೈ ಹೇಳ್ತಾ ಇರೋದೇನು, ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಮೊನ್ಮೊನ್ನೆಯಷ್ಟೇ ಒಂದು ಸರ್ವೆ ತಮಿಳುನಾಡಿನಲ್ಲಿ ಈ ಬಾರಿ NDA ಅಧಿಕಾರಕ್ಕೆ ಬರಬಹುದು ಅನ್ನೋದನ್ನ ಹೇಳಿತ್ತು. ಅದರ ಬೆನ್ನಲ್ಲೇ ಇನ್ನೊಂದು ಸರ್ವೆ DMK ಮೈತ್ರಿಯೇ ಮುಂದುವರಿಯಬಹುದು ಅನ್ನೋದನ್ನು ಹೇಳಿತ್ತು. ಅಲ್ಲಿಗೆ ಎಲೆಕ್ಷನ್ನಲ್ಲಿ ಹೀಗೇ ಆಗುತ್ತೆ ಅನ್ನೋ ಕ್ಲಾರಿಟಿ ಯಾರಿಗೂ ಇಲ್ಲ. ಯಾವ ಪಕ್ಷಗಳ ಮೇಲೂ ಸಂಪೂರ್ಣ ವಿಶ್ವಾಸ ಇಲ್ಲ. ಅಚ್ಚರಿಯ ಫಲಿತಾಂಶ ಬಂದರೂ ಬರ್ಬೋದು ಅನ್ನೋ ವಾತಾವರಣ ಇದೆ. ಈ ಹೊತ್ತಲ್ಲಿ ಯಾವ ಪಕ್ಷದಲ್ಲಿ ಯಾವ ನಾಯಕ ಸ್ವಲ್ಪ ಮಿಸುಕಾಡಿದ್ರೂ ಅದು ಬಹಳ ಪ್ರಾಮುಖ್ಯತೆ ಇರುವಂತೆ ಸದ್ದು ಮಾಡುತ್ತೆ. ಅಂಥದ್ರಲ್ಲಿ ತಮಿಳುನಾಡು ಬಿಜೆಪಿ ಅಂದ್ರೆ ಮೊದಲು ನೆನಪಾಗೋ ವ್ಯಕ್ತಿ ಅಣ್ಣಾಮಲೈ ಕುರಿತ ಸುದ್ದಿಗಳು ಹರಡೋ ವೇಗ ದೊಡ್ಡ ಮಟ್ಟದಲ್ಲಿದೆ. AIADMK ಜೊತೆ ಮೈತ್ರಿಗೋಸ್ಕರ ಅಣ್ಣಾಮಲೈ ಸ್ಥಾನಕ್ಕೆ ಕುತ್ತು ಬಂತು ಅನ್ನೋದು ಜನಜನಿತವಾಗಿ ಎಲ್ಲವೂ ಒಂದು ಹಂತದಲ್ಲಿ ಓಕೆ ಅನ್ನೋ ವಾತಾವರಣ ಈಗ ತಾನೇ ಕ್ರಿಯೇಟ್ ಆಗಿತ್ತು. ಅಷ್ಟರಲ್ಲೇ ಈಗ ಮತ್ತೊಂದು ಸುದ್ದಿ ಬಿಜೆಪಿಗೆ ಹಿನ್ನಡೆ ತರಿಸುವಂತೆ ಸದ್ದು ಮಾಡ್ತಾ ಇದೆ. ಕಳೆದ 4-5 ದಿನಗಳ ಹಿಂದಷ್ಟೇ ಹೈಕಮಾಂಡ್ ಕಡೆಯಿಂದ ಒಂದು ಲಿಸ್ಟ್ ಬಂದಿತ್ತು. ತಮಿಳುನಾಡಿನ ಒಟ್ಟು 234 ಕ್ಷೇತ್ರಗಳ ಪೈಕಿ ಯಾವೆಲ್ಲ ಕ್ಷೇತ್ರಗಳಿಗೆ ಯಾರು ಇನ್ಚಾರ್ಜ್ ಅನ್ನೋದನ್ನ ಈ ಲಿಸ್ಟ್ನಲ್ಲಿ ಫೈನಲ್ ಮಾಡಿದ್ರು. ಈ ಪೈಕಿ ಅಣ್ಣಾಮಲೈಗೆ ಸಿಂಗನಲ್ಲೂರು, ಮದುರೈ ದಕ್ಷಿಣ, ವಿರುಗಂಬಾಕಂ, ಕಾರೈಕುಡಿ, ಶ್ರೀವೈಗುಂಡಂ ಹಾಗೂ ಪದ್ಮನಾಭಪುರಂ ಕ್ಷೇತ್ರಗಳ ಉಸ್ತುವಾರಿಯನ್ನ ನೀಡಲಾಗಿತ್ತು. ಆದರೆ ಈಗ ತಮಗೆ ನೀಡಿದ್ದ ಜವಾಬ್ದಾರಿಗೆ ಅಣ್ಣಾಮಲೈ ರಾಜೀನಾಮೆ ನೀಡಿದ್ದಾರೆ. ಈ ಬಗ್ಗೆ ಕ್ಲಾರಿಟಿ ಕೊಟ್ಟಿರೋ ಅವರು, ಸದ್ಯ ತಮ್ಮ ತಂದೆಯ ಆರೋಗ್ಯ ಪರಿಸ್ಥಿತಿ ಚೆನ್ನಾಗಿಲ್ಲ, ಕೊಯಂಬತ್ತೂರಿನಲ್ಲಿ ಅವರಿಗೆ ಟ್ರೀಟ್ಮೆಂಟ್ ನಡೀತಾ ಇದೆ, ಅವರ ಕಂಡೀಷನ್ ಸ್ವಲ್ಪ ಸೀರಿಯಸ್ ಆಗಿದೆ, ಈ ಹೊತ್ತಲ್ಲಿ ನಾನು ಅವರ ಜೊತೆಗೆ ಇರಬೇಕಾಗಿರೋದು ಅನಿವಾರ್ಯ ಆಗಿದೆ, ಈಗ ಈ ಜವಾಬ್ದಾರಿಯಿಂದ ಹೊರಬರ್ತಾ ಇದ್ದೀನಿ, ಆದರೆ ಮುಂದಿನ ಹಂತದ ಪ್ರಚಾರದಲ್ಲಿ ಆಕ್ಟಿವ್ ಆಗ್ತೀನಿ, ಪಾರ್ಟಿ ಸೂಚಿಸೋ ಕೆಲಸಗಳನ್ನ ಮಾಡೋದಕ್ಕೆ ನಾನು ಸಿದ್ಧನಿದ್ದೇನೆ ಅನ್ನೋದನ್ನ ಹೇಳಿದ್ದಾರೆ. ಸೂಕ್ತ ಕಾರಣ ಅಣ್ಣಾಮಲೈ ಕಡೆಯಿಂದ ಬಂದರೂ ಇದು ಸಮಾಧಾನಕರವಲ್ಲ ಅನ್ನೋದಕ್ಕೂ ಹಲವು ಕಾರಣಗಳಿವೆ. ಮೊದಲನೇದಾಗಿ ಪಕ್ಷದ ಮೇಲೆ ಅಣ್ಣಾಮಲೈಗೆ ಅಸಮಾಧಾನ ಇರೋ ಏಕೈಕ ವಿಚಾರ ಮೈತ್ರಿ. AIADMK ಪಕ್ಷ ಅಣ್ಣಾಮಲೈರನ್ನ ಟಾರ್ಗೆಟ್ ಮಾಡ್ತಾ ಇದೆ ಅನ್ನೋದು ಕೂಡ ಗೊತ್ತಿರೋದೆ. ಆದ್ರಿಂದ ಈ ನಿರ್ಧಾರದ ಹಿಂದೆ ಪಳನಿಸ್ವಾಮಿ ಟೀಮ್ ಮೇಲಿನ ಅಸಮಾಧಾನ ಏನಾದರೂ ಕಾರಣನ ಅನ್ನೋ ಪ್ರಶ್ನೆ ಹುಟ್ಟೋದು ಸಹಜ. ಆದರೆ ಅದಕ್ಕೂ ಕೂಡ ಅಣ್ಣಾಮಲೈ ಕ್ಲಾರಿಟಿ ಕೊಡ್ತಾ ಹೋಗ್ತಾರೆ. ಮುಂದಿನ ಹಂತದ ಪ್ರಚಾರದಲ್ಲಿ ನಾನು ಆಕ್ಟಿವ್ ಆಗೋದು ಗ್ಯಾರಂಟಿ. ಕೇವಲ ನಮ್ಮ ಪಕ್ಷದ ಅಭ್ಯರ್ಥಿಗಳ ಪರ ಮಾತ್ರವಲ್ಲ, ಮಿತ್ರ ಪಕ್ಷಗಳ ನಾಯಕರು, AIADMK ಕ್ಯಾಂಡಿಡೇಟ್ಗಳ ಪರ ಕೂಡ ಪ್ರಚಾರ ಮಾಡೋದಕ್ಕೆ ಸಿದ್ಧನಿದ್ದೀನಿ. ಪಕ್ಷ ಸೂಚಿಸಿದ್ರೆ ಎಲ್ಲವೂ ಓಕೆ ಅನ್ನೋದನ್ನ ಹೇಳಿದ್ದಾರೆ.
ಈ ನಿಟ್ಟಿನಲ್ಲಿ ಈ ಬಾರಿ ಎನ್ಡಿಎಯನ್ನ ಅಧಿಕಾರಕ್ಕೆ ತರುವುದು ಎಷ್ಟು ಅನಿವಾರ್ಯ ಅನ್ನೋದು ಖಂಡಿತ ಗೊತ್ತಿದೆ. ಆದ್ರಿಂದ ತಂದೆ ಆರೋಗ್ಯದ ದೃಷ್ಟಿಯಿಂದಲೇ ಈ ನಿರ್ಧಾರ ಅನ್ನೋದನ್ನ ಕ್ಲಿಯರ್ ಮಾಡೋದಕ್ಕೆ ಅಣ್ಣಾಮಲೈ ಯತ್ನಿಸಿದ್ದಾರೆ. ಆದರೆ ಇನ್ನೊಂದು ದಿಕ್ಕಲ್ಲಿ ಈ ಉಸ್ತುವಾರಿ ಲಿಸ್ಟ್ ಬಗ್ಗೆ ಹಲವು ನಾಯಕರಿಂದ ಅಸಮಾಧಾನ ಇದೆ ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ. 234 ಕ್ಷೇತ್ರಗಳ ಜವಾಬ್ದಾರಿಯನ್ನ 72 ನಾಯಕರಿಗೆ ಹಂಚಿಕೆ ಮಾಡಲಾಗಿತ್ತು. ಇದರಲ್ಲಿ ಅಣ್ಣಾಮಲೈ ಸೇರಿದಂತೆ ಹಿರಿಯ ನಾಯಕರಾದ ಪೊನ್ ರಾಧಾಕೃಷ್ಣನ್, ಎಲ್ ಮುರುಗನ್, ತಮಿಳಿಸೈ ಸೌಂದರರಾಜನ್ ಹಾಗೂ ವಾನತಿ ಶ್ರೀನಿವಾಸನ್ ಸೇರಿ ಹಲವರಿಗೆ ನೀಡಲಾಗಿತ್ತು. ಆಂತರಿಕ ಮಾಹಿತಿಗಳ ಪ್ರಕಾರ ಈ ಲಿಸ್ಟ್ ಸರಿಯಾದ ರೀತಿಯಲ್ಲಿ ಸಿದ್ಧವಾಗಿಲ್ಲ. ರ್ಯಾಂಡಮ್ ಆಗಿ ಪ್ರತಿ ನಾಯಕರಿಗೆ 6ರಿಂದ 7 ಕ್ಷೇತ್ರಗಳ ಜವಾಬ್ದಾರಿಯನ್ನು ಹಾಕಿದ್ದಾರೆ ಅನ್ನೋ ಮಾತಿದೆ. ಈ ಲಿಸ್ಟ್ ಸಿದ್ಧಪಡಿಸುವಾಗ ರಾಜ್ಯದ ಯಾವ ನಾಯಕರನ್ನೂ ಕೂಡ ಸಂಪರ್ಕ ಮಾಡಿ ಸಭೆ ನಡೆಸಿಲ್ಲ. ಈ ಬಗ್ಗೆ ತಮಿಳುನಾಡು ಬಿಜೆಪಿ ಅಧ್ಯಕ್ಷ ನೈನಾರ್ ನಾಗೇಂದ್ರನ್ ಅವರ ಬಳಿ ಕೂಡ ಮಾತನಾಡಿದ್ದೇವೆ ಅನ್ನೋದನ್ನ ಕೆಲ ಹಿರಿಯ ನಾಯಕರು ಹೇಳಿದ್ದಾರೆ. ಈ ವಿಚಾರವೇ ಅಣ್ಣಾಮಲೈಗೆ ಅಸಮಾಧಾನವನ್ನ ತರಿಸಿರ್ಬೋದಾ ಅನ್ನೋ ಪ್ರಶ್ನೆ ಹುಟ್ಟಿದೆ. ಯಾಕಂದ್ರೆ ಕೆಲವೊಂದು ಕ್ಷೇತ್ರಗಳಲ್ಲಿ ಕೆಲ ನಾಯಕರ ಪ್ರಭಾವ ಹೆಚ್ಚಿದೆ. ಅಂತಲ್ಲಿ ಅಂತವರನ್ನ ಮುಂದೆ ಬಿಟ್ಟರೆ ಪಕ್ಷಕ್ಕೆ ಅಡ್ವಾಂಟೇಜ್ ಜಾಸ್ತಿ. ಆದ್ರೆ ರ್ಯಾಂಡಮ್ ಆಗಿ ಯಾರ್ಯಾರನ್ನು ಎಲ್ಲೆಲ್ಲಿಗೋ ಹಾಕಿದ್ರೆ ಅದರಿಂದ ಪ್ರಯೋಜನ ಆಗೋದಿಲ್ಲ ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ಇನ್ನು ಇದೇ ವಿಚಾರದಲ್ಲಿ ಅಣ್ಣಾಮಲೈ ಅಸಮಾಧಾನ ಆಗಿದೆ ಅನ್ನೋದಕ್ಕೆ ಪೂರಕವಾದ ಇನ್ನೊಂದು ಥಿಯರಿ ಕೂಡ ಇದೆ. ಅದೇನೆಂದ್ರೆ ಹಂತ ಹಂತವಾಗಿ ಅಣ್ಣಾಮಲೈರನ್ನ ಸೈಡ್ಲೈನ್ ಮಾಡಲಾಗ್ತಾ ಇದೆ ಅನ್ನೋದು. ಯಾಕಂದ್ರೆ ಪ್ರೆಸಿಡೆಂಟ್ ಆಗಿದ್ದಾಗ ಆಕ್ಟಿವ್ ಆಗಿದ್ದ ಅಣ್ಣಾಮಲೈಗೆ ಸಾಕಷ್ಟು ಕ್ಷೇತ್ರಗಳಲ್ಲಿ ಪ್ರಭಾವ ಬೀರುವ ವರ್ಚಸ್ಸಿದೆ. ಹೈ ವೋಲ್ಟೇಜ್ ಕ್ಷೇತ್ರಗಳನ್ನ ಟರ್ನ್ ಮಾಡೋ ಕೆಪಾಸಿಟಿ ಇದೆ. ಅವರ ವರ್ಚಸ್ಸನ್ನ ಸಮರ್ಪಕವಾಗಿ ಬಳಸಿಕೊಳ್ಳೋದನ್ನ ಬಿಟ್ಟು ಎಐಎಡಿಎಂಕೆಗೆ ಮಂಡಿಯೂರೋ ರೀತಿಯಲ್ಲಿ ನಿರ್ಧಾರವನ್ನ ಕೈಗೊಳ್ತಾ ಇದ್ದಾರೆ. ಈ ಹಿಂದೆ ಅಣ್ಣಾಮಲೈ ಎನ್ ಮಣ್ ಎನ್ ಮಕ್ಕಳನ್ನು ಪಾದಯಾತ್ರೆ ಮಾಡಿದ್ರು. ಇಡೀ ತಮಿಳುನಾಡಿನ ಎಲ್ಲಾ ವಿಧಾನಸಭಾ ಕ್ಷೇತ್ರಗಳನ್ನು ಸುತ್ತಿ ಅಲ್ಲಿನ ವಾತಾವರಣ ಏನು ಅನ್ನೋದನ್ನ ತಿಳಿದುಕೊಂಡು ಬಂದಿದ್ರು. ತಮಿಳುನಾಡು ಬಿಜೆಪಿ ಇತಿಹಾಸದಲ್ಲೇ ಒಬ್ಬ ನಾಯಕ ಗ್ರೌಂಡ್ ಲೆವೆಲ್ನಲ್ಲಿ ಈ ಮಟ್ಟದಲ್ಲಿ ಡೆಡಿಕೇಟೆಡ್ ಆಗಿ ಕೆಲಸ ಮಾಡಿರೋದು ಅನ್ನೋದನ್ನ ಮೋದಿ ಕೂಡ ಗಮನಿಸಿದ್ರು. ಹೀಗಿರುವಾಗ ಅಣ್ಣಾಮಲೈರನ್ನ ಮುಂದೆ ಬಿಟ್ಟು ಸ್ಟ್ರಾಟಜಿ ಮಾಡಬೇಕಿತ್ತು. ಆದ್ರೆ ಎಲ್ಲಿ ಲೋಕಸಭೆಯಂತೆ ಆಗುತ್ತೋ ಅನ್ನೋ ಭಯದಲ್ಲಿ ಹೈಕಮಾಂಡ್ ಎಲ್ಲಾ ವಿಚಾರದಲ್ಲೂ ಕಾಂಪ್ರಮೈಸ್ ಆಗ್ತಾ ಇದೆ ಅನ್ನೋ ಮಾತುಗಳು ದಟ್ಟವಾಗ್ತಾ ಇದೆ. ಇದು ಈಗ ವಿಪಕ್ಷಗಳಿಗೆ ಬಿಜೆಪಿಯನ್ನ ಕುಗ್ಗಿಸೋ ತಂತ್ರ ಮಾಡೋದಕ್ಕೆ ದಾರಿ ಮಾಡಿಕೊಡ್ತಾ ಇದೆ. ಅಣ್ಣಾಮಲೈ ಸ್ವಲ್ಪ ಪ್ರಚಾರದಿಂದ ಹಿಂದೆ ಸರಿದ್ರು ಅಂದ್ರೆ ಅಖಾಡದಲ್ಲಿ ಡಿಎಂಕೆಯನ್ನ ಶಾರ್ಪ್ ಆಗಿ ಟಾರ್ಗೆಟ್ ಮಾಡೋ ಅವಕಾಶಗಳು ತಗ್ಗಿದಂತಾಗುತ್ತೆ. ಒಂದು ಕಡೆ ನಾನೇ ಎದುರಾಳಿ ಅಂತ ಹೇಳ್ತಾ ಇರೋ ವಿಜಯ್ ರಾಜಕೀಯದಲ್ಲಿ ಪ್ರಬುದ್ಧರಾಗಿಲ್ಲ ಅನ್ನೋದು ಗೊತ್ತಿರೋದೆ. ಅವರ ಪ್ರಚಾರದಿಂದ ಡಿಎಂಕೆಗೆ ಭಾರಿ ನಷ್ಟ ಆಗೋದಿಲ್ಲ ಅನ್ನೋದು ಕಾಣಿಸ್ತಾ ಇದೆ. ಇನ್ನೊಂದು ದಿಕ್ಕಲ್ಲಿ ಪಳನಿಸ್ವಾಮಿ ಹೊಸ ರೀತಿಯ ಅಟ್ಯಾಕ್ ಮಾಡೋದಿಲ್ಲ. ಸಾಂಪ್ರದಾಯಿಕವಾಗಿ ಆಲ್ಟರ್ನೇಟ್ ಆಗಿ ಪಕ್ಷ ಅಧಿಕಾರಕ್ಕೆ ಬರುವಾಗ ಯಾವ ರೀತಿ ಜನರನ್ನ ಅಪ್ರೋಚ್ ಮಾಡ್ತಾ ಇದ್ರೋ ಅದೇ ರೀತಿ ಮಾಡ್ತಾರೆ. ಅದರಿಂದ ದೊಡ್ಡ ಇಂಪ್ಯಾಕ್ಟ್ ಆಗೋದಿಲ್ಲ. ಈ ಕಾರಣಕ್ಕೆ ಅಣ್ಣಾಮಲೈ ಪ್ರಚಾರದಿಂದ ದೂರ ಉಳಿಯೋದು ಡಿಎಂಕೆಗೆ ಅಡ್ವಾಂಟೇಜ್ ಆಗ್ತಾ ಹೋಗುತ್ತೆ. ಯಾಕೆ ಅಣ್ಣಾಮಲೈ ಮುಖ್ಯ ಭೂಮಿಕೆಯಲ್ಲಿ ಇರಬೇಕು ಅನ್ನೋದನ್ನ ನೋಡ್ತಾ ಹೋದ್ರೆ ಪ್ರತಿ ಎಲೆಕ್ಷನ್ನಲ್ಲೂ ಹೊಸ ವೋಟರ್ಗಳು ಬರ್ತಾರೆ. ಹೊಸ ವೋಟರ್ಗಳು ಅಂದ್ರೆ ಅವರು ಕೇವಲ ಮೊದಲ ಬಾರಿಗೆ ವೋಟ್ ಮಾಡ್ತಾ ಇರೋ ಯುವಕರು ಅನ್ನೋ ಅರ್ಥ ಬರೋದಿಲ್ಲ. ಬದಲಾಗಿ ಹೊಸ ಐಡಿಯಾಲಜಿಯನ್ನ ಹೊತ್ತು ಬರುವ ಯುವ ಮತದಾರರಾಗಿರ್ತಾರೆ. ಸದ್ಯದ ವಾತಾವರಣದಲ್ಲಿ ಅಣ್ಣಾಮಲೈ ಯೂತ್ ಐಕಾನ್ ಅಂತ ಕರೆಸ್ಕೊಳ್ತಾ ಇದ್ದಾರೆ.
ವರ್ಷದಿಂದ ವರ್ಷಕ್ಕೆ ಶಿಕ್ಷಣ ಪ್ರಮಾಣ ಹೆಚ್ಚಾಗ್ತಾ ಇದ್ದು, ಹೊರ ರಾಜ್ಯಗಳಲ್ಲಿ ಓದುತ್ತಿರುವ, ಹೊರ ಜಗತ್ತನ್ನ ಅರ್ಥ ಮಾಡಿಕೊಳ್ತಾ ಇರೋ ಯುವಕರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇವರೆಲ್ಲ ಯೋಚನೆ ಮಾಡಿ ವೋಟ್ ಹಾಕ್ತಾರೆ ಅನ್ನುವಾಗ ಸಮರ್ಪಕ ನಾಯಕತ್ವ ಕಣ್ಣಿಗೆ ಕಾಣಬೇಕು. ಇನ್ನೊಂದು ದಿಕ್ಕಲ್ಲಿ ವಿಜಯ್ ಯೂತ್ ವೋಟ್ಗಳನ್ನ ಕಸೀತಾರೆ ಅನ್ನೋ ವ್ಯಾಖ್ಯಾನ ಇದ್ರೂ ಇಲ್ಲಿ ಶಿಕ್ಷಣ ಮಹತ್ವದ ಪಾತ್ರವನ್ನ ವಹಿಸುತ್ತೆ. ಇಂಥ ಹೊತ್ತಲ್ಲಿ ಅಣ್ಣಾಮಲೈ ಮುಂದೆ ಬಂದ್ರೆ ದೊಡ್ಡ ಇಂಪ್ಯಾಕ್ಟ್ ಆಗ್ತಾ ಇತ್ತು. ಇದನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಪಕ್ಷ ಹಿಂದೆ ಬಿದ್ದಿದೆಯಾ ಅನ್ನೋ ಚರ್ಚೆ ಶುರುವಾಗಿದೆ. ಇನ್ನು ಇದೆಲ್ಲದರ ಮಧ್ಯೆ ಅಣ್ಣಾಮಲೈ ಈ ಬಾರಿಯ ಎಲೆಕ್ಷನ್ನಲ್ಲಿ ಸ್ಪರ್ಧಿಸ್ತಾರಾ ಅನ್ನೋ ಚರ್ಚೆ ಕೂಡ ಶುರುವಾಗಿದೆ. ಈ ಪ್ರಶ್ನೆಗೆ ಖುದ್ದು ಅವರೇ ಉತ್ತರಿಸಿದ್ದು, ಇದನ್ನ ತಳ್ಳಿ ಹಾಕಿಲ್ಲ, ಬದಲಾಗಿ ಪಕ್ಷ ನಿರ್ಧಾರ ಮಾಡುತ್ತೆ, ಇನ್ನೂ 30-40 ದಿನಗಳ ಟೈಮ್ ಇರೋದ್ರಿಂದ ಮುಂದೆ ಕಾದು ನೋಡೋಣ ಅಂತ ಹೇಳಿದ್ದಾರೆ. ಒಂದು ವೇಳೆ ಅಣ್ಣಾಮಲೈಗೆ ಟಿಕೆಟ್ ನೀಡಿದರೆ ಅವರ ಸ್ವಕ್ಷೇತ್ರದಲ್ಲೋ ಅಥವಾ ಕೊಯಂಬತ್ತೂರಿನಲ್ಲೋ ನೀಡಿದರೆ ಖಂಡಿತ ಗೆದ್ದು ಬರ್ತಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಅಂದಹಾಗೆ ಅಣ್ಣಾಮಲೈ ರಾಜಕೀಯ ಶುರುವಾಗಿದ್ದೇ ವಿಧಾನಸಭಾ ಚುನಾವಣೆಯ ಮೂಲಕ. ಮೊದಲ ಎಲೆಕ್ಷನ್ನಲ್ಲೂ ಗಮನಾರ್ಹ ವೋಟ್ಗಳನ್ನು ಗಳಿಸಿದ್ರು. ಕಳೆದ ಲೋಕಸಭೆಯಲ್ಲಿ ಸಣ್ಣ ಅಂತರದಿಂದ ಸೋಲು ಕಂಡಿದ್ರು. ಆದ್ರಿಂದ ಈ ಬಾರಿ ಎಲೆಕ್ಷನ್ಗೆ ಇಳಿದ್ರೆ ಅವರ ಮೇಲಿನ ಅಭಿಮಾನ ಹಾಗೂ ಅನುಕಂಪ ಒಟ್ಟಾಗಿ ಗೆಲುವು ನೀಡೋ ಸಾಧ್ಯತೆ ಇದೆ. ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ ಆಂತರಿಕ ಅಸಮಾಧಾನಗಳನ್ನು ಶಮನ ಮಾಡೋದು ಬಹಳ ಮುಖ್ಯವಾಗಿದೆ. ಇನ್ನೊಂದು ತಿಂಗಳಲ್ಲಿ NDA ಗಳಿಸಿದ್ದನ್ನ ಕಳೆದುಕೊಳ್ಳೋದಕ್ಕೂ ಇದು ದಾರಿ ಮಾಡಿಕೊಡುತ್ತೇನೋ ಅನ್ನೋ ಆತಂಕ ಮಿತ್ರಕೂಟದಲ್ಲಿ ಕಾಡ್ತಾ ಇದೆ. ಒಟ್ನಲ್ಲಿ ಎಲೆಕ್ಷನ್ ಹೊತ್ತಲ್ಲಿ ಎಲ್ಲಾ ಪಕ್ಷಗಳು ಅಸಮಾಧಾನಗಳನ್ನು ಶಮನ ಮಾಡಿಕೊಂಡು ಒಗ್ಗಟ್ಟು ಪ್ರದರ್ಶನ ಮಾಡೋ ಕಡೆ ಗಮನ ಹರಿಸುತ್ತವೆ. ತಮಿಳುನಾಡು ಬಿಜೆಪಿ ಮಟ್ಟಿಗೆ ಅಣ್ಣಾಮಲೈರನ್ನ ತೀರಾ ಕಾಂಪ್ರಮೈಸ್ ಮಾಡಿಸೋದು ಆರೋಗ್ಯಕರವಲ್ಲ ಅನ್ನೋದು ಜನರ ಅನಿಸಿಕೆ. ಆದರೆ ಈ ಬಾರಿ ಬೇರೆ ರೀತಿಯ ಸ್ಟ್ರಾಟಜಿ ಮಾಡ್ತಾ ಇರೋ ಹೈಕಮಾಂಡ್ ಈ ನಿರ್ಧಾರದ ಹಿಂದೆ ಯಾವ ರೀತಿ ಯೋಚನೆ ಮಾಡಿದೆಯೋ ಗೊತ್ತಿಲ್ಲ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.